ಶ್ರೀ ವಿದ್ಯಾ ಗಣಪತಿ ಸೇವಾ ಸಮಿತಿ ಹಳೆಹಳ್ಳಿ ವತಿಯಿಂದ ಹಾಗೂ ಶಿಡ್ಲಘಟ್ಟ ಕ್ಷೇತ್ರದ ಯುವ ನಾಯಕ ಶ್ರೀ ಸಂದೀಪ್ ರೆಡ್ಡಿ ಎಚ್ಆರ್ ಅವರ ಸಾರಥ್ಯದಲ್ಲಿ ಯುಗಾದಿ ಹಬ್ಬ ಮತ್ತು ರಂಜಾನ್ ಹಬ್ಬದ ಪ್ರಯುಕ್ತ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಗಳನ್ನು ಮತ್ತು ರಸ ಸಂಜೆ ಕಾರ್ಯಕ್ರಮವನ್ನು ಹಳೆಹಳ್ಳಿಯಲ್ಲಿ ಆಯೋಜಿಸಿರುತ್ತಾರೆ. ಭಾನುವಾರ ಮಾರ್ಚ್ 30, 2025 ರಾತ್ರಿ 8 ಗಂಟೆಗೆ ಈ ಕ್ರೀಡಾಕೂಟಕ್ಕೆ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕೆಂದು ಶ್ರೀ ಸಂದೀಪ್ ರೆಡ್ಡಿರವರು ಮಾಧ್ಯಮದ ಮುಖಾಂತರ ಕೋರುತ್ತಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಿಮಗೆ ಫಸ್ಟಾಗಿ ಯುಗಾದಿ ಮತ್ತು ರಂಜಾನ್ ಎರಡಕ್ಕೂ ನಮ್ಮೆಲ್ಲ ಶಿಡ್ಲಘಟ್ಟ ಕ್ಷೇತ್ರದ ಜನಗಳಿಗೆ ಶುಭಾಶಯಗಳು. ಈ ವರ್ಷ ನಿಮಗೆಲ್ಲ ಒಳ್ಳೆಯದಾಗಲಿ. ಈ ವರ್ಷ ಹೋದ ವರ್ಷ ಇರ್ಬೋದು, ಮುಂಚಿನ ಕಷ್ಟಗಳೆಲ್ಲ ಈ ವರ್ಷ ತೀರಲಿ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ನಮ್ಮ ಗ್ರಾಮೀಣ ಕ್ರೀಡೆ ಆದ ಕಬಡ್ಡಿ, ಅದನ್ನು ನಾನು ತುಂಬ ವರ್ಷಗಳಿಂದ ಆಡ್ತಾನೂ ಇದ್ದೀನಿ. ಬಟ್ ಆಗಲೂ ನಮ್ಮ ಜನಗಳಿಗೆ ಕೂಡ ಅದನ್ನು ಹತ್ರವಾದ ಒಂದು ಆಟ. ಈ ಯುಗಾದಿ ಅಂದರೆ 30ನೇ ತಾರೀಕು ಭಾನುವಾರ 8 ಗಂಟೆಗೆ ನೈಟ್ ಈವ್ನಿಂಗ್ ಒಂದು 8 ಗಂಟೆಗೆ ಈ ಕಾರ್ಯಕ್ರಮನ ನಮ್ಮ ಊರಲ್ಲಿ ಹಮ್ಮಿಕೊಂಡಿದ್ದೀವಿ. ಅದು ಹಳೆಹಳ್ಳಿ ಗ್ರಾಮ, ದಿಬ್ಬೂರಹಳ್ಳಿ ಹತ್ರ. ಸೊ ಅಲ್ಲಿಗೆ ಎಲ್ಲರೂ ಯಾರ್ಯಾರಿಗೆ ಇಷ್ಟ ಇದೆ ಕಬಡ್ಡಿ ಆಡೋದಕ್ಕೆ ಎಲ್ಲರೂ ಬನ್ನಿ. ಆ ದಿವಸ ಎಲ್ಲರೂ ಎಂಜಾಯ್ ಮಾಡಿ. ಇದನ್ನೊಂದು ಆಟವಾಗಿ ನೋಡಬೇಡಿ, ಇದೊಂದು ಸಂಭ್ರಮಣೆ. ಎಲ್ಲ ನಮ್ಮ ಕ್ಷೇತ್ರಕ್ಕೆ ಬನ್ನಿ. ಯಾಕಂದರೆ ಗ್ರಾಮೀಣ ಕ್ರೀಡೆಗಳು ನಶಿಸ್ತಾ ಹೋಗ್ತಾ ಇದೆ. ಎಲ್ಲ ಕಡೆಯಿಂದ ಎಷ್ಟು ಜನ ಆಗುತ್ತೋ ಅಷ್ಟು ಜನನೂ ಬನ್ನಿ. ಎಲ್ಲರಿಗೂ ನಾವು ಆಪರ್ಚುನಿಟಿ ಕೊಡ್ತೀವಿ. ಒಂದೇ ಒಂದು, ದಯವಿಟ್ಟು ಯಾರು ಕುಡಿದು ಬರಬೇಡಿ. ಯಾಕೆ ಅಂತಂದರೆ ನಾವು ಕುಡಿದು ಬಂದವರಿಗೆ ಯಾವುದೇ ಥರ ಅವಕಾಶ ಕೊಡೋದಿಲ್ಲ. ಹಾಗೂ ತುಂಬ ಪ್ರೊಫೆಷ್ನಲ್ ಆಗಿ ಮಾಡ್ತಾ ಇದ್ದೀವಿ. ಎಲ್ಲರೂ ಬನ್ನಿ, ಎಲ್ಲರೂ ಆಡಿ, ಎಂಜಾಯ್ ಮಾಡಿ. ನಿಮ್ಮ ಊರು ಎಷ್ಟೇ ಜನ ಬಂದ್ರೇನು ನಿಮ್ಮನ್ನ ಸ್ವಾಗತಿಸ್ತೀವಿ, ಎಷ್ಟೇ ತಂಡಗಳು ಬಂದ್ರೇನು ನಾವು ಆಡಿಸ್ತೀವಿ ಅಂತ ಹೇಳ್ತಾ, ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ಜನಕ್ಕೆ ಈ ಹಬ್ಬದ ದಿವಸ, ಯುಗಾದಿ ಹಾಗೂ ರಂಜಾನ್ ದಿವಸ ಬಂದು ಆಡಿ ಸಂಭ್ರಮಿಸೋಣ. ಅವತ್ತು ಅದೇ ದಿವಸ ಕೆಲವು ಕಾರ್ಯಕ್ರಮಗಳನ್ನ ಕೂಡ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ನೀವೆಲ್ಲ ಬಂದು ಒಂದು ಒಂದು ಒಳ್ಳೆ ಸಂಜೆನ ನಿಮ್ಮೆಲ್ಲರ ಜೊತೆ ಕಳೆಯೋಣ. ನಮ್ಮೆಲ್ಲ ಊರಿನ ಯುವಕರು ಎಲ್ಲ ಸೇರಿ, ನಮ್ಮ ಹಳೆಹಳ್ಳಿ ಗ್ರಾಮದ ಎಲ್ಲ ಯುವಕರು ಎಲ್ಲ ಸೇರಿ ಈ ದೊಡ್ಡ ಕಾರ್ಯಕ್ರಮನ ದೊಡ್ಡ ಮಟ್ಟದಲ್ಲಿ ಚೆನ್ನಾಗಿ ಮಾಡಿಕೊಡ್ಬೇಕು ಅಂದ್ಕೊಂಡಿದ್ದೀವಿ. ದಯವಿಟ್ಟು ಎಲ್ಲರೂ ಸಹಕರಿಸಿ, ನಮ್ಮ ಗ್ರಾಮೀಣ ಕ್ರೀಡೆಗೆ ನಿಮ್ಮ ಕೈ ಎಲ್ಲ ಜೋಡಿಸಿ ಅಂತ ಹೇಳ್ತಾ, ಎಲ್ಲ ಯುವಕರಿಗೆ, ಏಜ್ ಆಗಿರೋರಿಗೆ, ಏಜ್ ಇಲ್ಲದೆ ಇರೋರಿಗೆ ಎಲ್ಲರೂ ಬನ್ನಿ. I think ಹೆಣ್ಮಕ್ಳು ಕೂಡ ಬರ್ರಿ. ಯಾರು ಇಂಟ್ರೆಸ್ಟ್ ಇದ್ದರೆ ಹೆಣ್ಮಕ್ಳು ಕೂಡ ನಾವು ಕಬಡ್ಡಿ ಗೇಮ್ ಆಡಿಸ್ತೀವಿ. ಯಾವುದೇ ಟೀಮ್ ಬಂದ್ರೇನು ಹೆಣ್ಮಕ್ಳನ್ನ ಕೂಡ ವಿಶೇಷವಾದ ಸಪ್ರೇಟಾಗಿ ಒಂದು ನಾವು ಒಂದು ಇದು ಕನ್ಸಿಡರ್ ಮಾಡ್ತೀವಿ. ಟೀಮ್ಸ್ ನಾವು ಜಾಸ್ತಿ ಇದ್ರೆ ಅದನ್ನು ಕೂಡ ಕನ್ಸಿಡರ್ ಮಾಡ್ತೀವಿ ಅಂತ ಹೇಳ್ತಾ, ದಯವಿಟ್ಟು ಎಲ್ಲರೂ ಅವತ್ತು ನೋಡೋಣ. ಭಾನುವಾರ 8 ಗಂಟೆ, 30ನೇ ತಾರೀಕು ಸಂಜೆ 8 ಗಂಟೆಗೆ ನೀವು ಹಳೆಹಳ್ಳಿ ಗ್ರಾಮದಲ್ಲಿ ನಡೀತಾ ಇರುವ ಈ ಈವೆಂಟ್ಗೆ ಎಲ್ಲರೂ ಬನ್ನಿ ಅಂತ ಹೇಳ್ತಾ, ಎಲ್ಲರಿಗೂ ಎರಡು ಕೈಯಿಂದನೂ ಕರೀತಾ ಇದ್ದೀನಿ. ದಯವಿಟ್ಟು ಬನ್ನಿ, ಎಂಜಾಯ್ ಮಾಡೋಣ. Thank you.